ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ?
ನಮ ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಸೂಪರ್. ಎಷ್ಟು ವರ್ಷ ಆಯ್ತು ರಿಟೈರ್ಡ್ ಆಗಿ?
ಸರ್ ರಿಟೈರ್ಡ್ ಆಗಿ ಒಂದು ಮೂರು ವರ್ಷ ಒಂದು ಎರಡು ತಿಂಗಳು ಎರಡು ತಿಂಗಳಾಯ್ತು ಸರ್.
ಓಕೆ, ಎಲ್ಲಿ ರಿಟೈರ್ಡ್ ಆಗಿದ್ದು ನೀವು?
ಸರ್ ನಾನು ಆ, ಆ, ಅರ್ಚಕರ ಬಡಾವಣೆ.
ಅರ್ಚಕರ ಬಡಾವಣೆ.
ಬಡಾವಣೆ.
ನಿಮ್ಮ ಮಾಜಿ ಎ ಇ ಮೋಹಿತ ಅವರು, ಅವ್ರು ಇದ್ದಾಗಲೇ ರಿಟೈರ್ಡ್ ಆದ್ರಿ?
ಹೌದು ಸರ್. ಅವರು ಇದ್ದಾಗ ರಿಟೈರ್ಡ್ ಆಗಲಿಲ್ಲ ಸರ್.
ಹಾ, ಕುಂಬಳಗೋಡು ಹೋದ್ಮೇಲೆ ರಿಟೈರ್ಡ್ ಆದ್ರಿ ನೀವು?
ಅವರು ಟ್ರಾನ್ಸ್ಫರ್ ಆದಮೇಲೆ. ಕುಂಬಳಗೋಡು ಹೋದ್ಮೇಲೆ ಅಲ್ಲ ಸರ್, ಅಲ್ಲೇ ನಾನು ಕೆಂಗೇರಿ ಒಳಗೆ ಇದ್ದೆ.
ಹ್ಮ್.
ಕೆಂಗೇರಿಯಿಂದ ನನಗೆ ಟ್ರಾನ್ಸ್ಫರ್ ಮಾಡಿಸಿದ್ರು.
ಓ, ನಿಮಗೆ ಟ್ರಾನ್ಸ್ಫರ್ ಮಾಡಿಸಿದ್ರು?
ನನಗೆ ಟ್ರಾನ್ಸ್ಫರ್ ಮಾಡಿಸಿದ್ರು.
ಏನ್ ಕಾರಣಕ್ಕೆ?
ಸರ್, ಅದು ಹೇಳ್ಬೇಕು ಅಂದರೆ ದೊಡ್ಡ ಕಥೆನೇ ಅದು.
ಪುಟ್ಟದಾಗಿ ಹೇಳಿ, ದೊಡ್ಡ ಕತೆ ಬೇಡ.
ಏಡಬಲಿ ಏಡಬಲಿ ಅಶೋಕ್ ಎಂಡೆಗರ್ ಅಂತ.
ಅಶೋಕ್ ಎಂಡ್ಗಾರ್ ಎ ಡಬ್ಲ್ಯೂ ಇದ್ರು.
ಏಡಬಲಿ ಇದ್ದರು.
ಹ್ಮ್
ಸೊ ನನಗೆ ಪ್ರಮೋಷನ್ ಆಯಿತು.
ಹ್ಮ್ ಎಲ್ಲಿಂದ ಎಲ್ಲಿ ಪ್ರಮೋಷನ್ ಆಯ್ತು ನಿಮ್ಗೆ?
ನನಗೆ ಪ್ರಮೋಷನ್ ಅಲ್ಲೇ.
ಅಲ್ಲ ಅಲ್ಲ, ಏನು ಎಲ್ ಎಂ ಟು ಪ್ರಮೋಷನ್ ಅಥವಾ mechanic ಇಂದ promotion?
ಹಾಂ ಹಾಂ L M L M L M two ಇಂದ ಎಲ್ ಎಮ್ ಒನ್ನು.
ಎಲ್ ಎಂ ಒನ್ಗೆ, ಮೆಕ್ಯಾನಿಕ್ ಗ್ರೇಡ್ ಒನ್ಗೆ ನೀವು ಪ್ರಮೋಷನ್ ಆದ್ರಿ.
ಹಾಂ, ಒನ್ನಿಗೆ ಪ್ರಮೋಷನ್ ಆದೆ.
ಸರಿ.
ಪ್ರಮೋಷನ್ ಆದಾಗ ಎಸ್ ಸಿ ಹಾಕಿರೋ ಆರ್ಡ್ರನ್ನ ಏನು ಮಾಡಿದ್ರು, ಎ ಬಿ ಕ್ಯಾನ್ಸಲ್ ಮಾಡಿಬಿಟ್ಟು ಸಿ ಡಿ ಅಂತ ಏನೋ ಮಾಡಿದ್ರು.
ಹ್ಮ್ ಹ್ಮ್
ಆವಾಗ ನಾನು ಅಂದೆ, ಏನು ಸರ್ ಇದು ಈ ರೀತಿ ವರ್ಷ ಹೊಡೆದಿದ್ಯಾ, ಯಾರು ಸರ್ ಟೈಪ್ ಮಾಡಿಸಿದ್ದು? ಅಲ್ಲ, ಎಸ್ ಸಿ ಹಾಕಿರೋ ಆರ್ಡ್ರನ್ನ ನೀವು ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಒಬ್ಬರು ಏಡ ಬನ್ನಿ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡೋದು ಬೇಡವಾ? ಓದಿ ಸುಮ್ಮನೆ ಸಿಗ್ನೇಚರ್ ಹಾಕ್ಬಿಟ್ರೆ ಆಗೋಯ್ತಾ? ನೀವು ಏನು ಓದೋದೇನು ಇದು ಬೇಡವಾ ಅಂದೆ. ಆಮೇಲೆ ನಮ್ಮಲ್ಲಿ ಒಬ್ಬರು ಸೊ ಇವರು ಸೀನಿಯರ್ ಅಸಿಸ್ಟೆಂಟ್ ಇದ್ದರು.
ಹ್ಮ್ ಹ್ಮ್
ಅವ್ರನ್ನ ಕೇಳಿದೆ ನಾನು. ಕೇಳಿದ್ರೆ, ಏನು ಸರ್ ಈ ರೀತಿ ರೀತಿ ಹೊಡೆದವ್ರೆ ಅಂತ. ತಕ್ಷಣ ಆ ಪೇಪರ್ ಎತ್ಕೊಂಡು ಓಡಿ ಬಂದರು ಟೈಪ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಆ ಟೈಪ್ ಮಾಡೋರ ಹತ್ರ ಬಂದು ಅವ್ರು ಹೇಳಿದ್ರು. ಹೇಳಿದ್ಮೇಲೆ ಫಸ್ಟ್ ಕ್ಯಾನ್ಸಲ್ ಮಾಡಿದ್ನ, ಹೊಡೆದು ಬಿಸಾಕು, ಹೊಟ್ಟೈತ ಪೇಪರ್ಗಳು ಅಂದರು. ಆಮೇಲೆ ಕ್ಯಾನ್ಸಲ್ ಆಯಿತು. ಮಾಡಿಬಿಟ್ಟು ಹಂಗೆ ಮೆತ್ತಿಗೆ ವೈಂಡಮ್ ಸೇರಿಸ್ಬಿಟ್ರು.
ಕಳಿಸ್ಕೊಟ್ರು.
ಅದೇ ವೈಂಡಮಲ್ಲಿ ನನಗೆ ಪ್ರಮೋಷನ್ ಆಯಿತು.
ಹ್ಮ್
ಎಲ್ಲಿದೆಯೋ ಆಲ್ರೆಡಿ ಇರೋ ಜಾಗದಲ್ಲೇ ಪ್ರಮೋಷನ್ ತಗೊಳ್ಳಿ ಅಂತ.
ಹ್ಮ್
ಆಮೇಲೆ ಏನು ಮಾಡಿದ್ರು, ವೈಂಡಮ್ ಟ್ವೆಂಟಿ ಫೈವ್ ಹಾಕ್ಬಿಟ್ರು ಇಪ್ಪತ್ತೆರಡರಿಂದ.
ಹ್ಮ್ ಹ್ಮ್
ಸರಿ ಆಯ್ತು. ಎಲ್ಲಾದ್ರೂ ಏನಂತ ನಮ್ಮ ಸಬ್ಡಿ ಕೆಲಸ ಮಾಡೋದು ಎಲ್ಲಾದ್ರೂ ಏನಂತೆ, ಒಂದೇ ಸಬ್ ಡಿವಿಷನ್ ಅಲ್ವಾ, ಓಲಿ ಬಿಡಿ, ಇನ್ನೊಂದು ಒಂದೂವರೆ ವರ್ಷ ಐತೆ, ಏನು ಟೆನ್ಸ್ ಟೆನ್ಷನ್ ತಗೊಳ್ಳೋದೇನಿಲ್ಲ ಅಂತ ಅಂದ್ಬಿಟ್ಟು ಟ್ರಾನ್ಸ್ಫರ್ ಆಗಿ ಬಂದೆ.
ಕೆಲಸ ಮಾಡೋನ್ಗೆ ಎಲ್ಲಾದ್ರೆ ಏನು? ಹ್ಮ್
ಬಂದರೆ ನನ್ನ ಮಾಮೂಲಿ ಲೈ ಒಬ್ಬ ಲೈನ್ ಮ್ಯಾನು, ಒಬ್ಬ ಮೇಸ್ತ್ರಿ ಆದವನು, ನಾನು ಈಗ ಕರೆಕ್ಟಾಗಿದ್ದರೆ ನಮ್ಮ ಶಿಷ್ಯರು ಎಲ್ಲರೂ ಕರೆಕ್ಟಾಗಿರ್ತಾರೆ.
ನಿಮ್ಮ ಕೆಳಗಡೆ ಇರುವಂತ ಹ್ಮ್ ಕರೆಕ್ಟ್,
ನಾನೇ ಕರೆಕ್ಟಾಗಿಲ್ಲ ಅಂತಂದರೆ ನನ್ನ ಸಂಬಂಧ ನಾನು ಇನ್ನೇನು ಉದ್ಧಾರ ಮಾಡೋಕ್ಕಾಯ್ತದೆ?
ಖಂಡಿತ.
ಫೀಲ್ಡ್ಗೆ ನಾನು ಫೀಲ್ಡ್ಗೆ ಹೋದೆ.
ಹ್ಮ್
ಥ್ರೂಔಟು ನಮ್ಮ ಜೆಇಗಳು ಎಲ್ಲರನ್ನೂ ಕರ್ಕೊಂಡೆ, ಹುಡುಗರು ಬಂದರು. ಫೀಲ್ಡಲ್ಲಿ ಒಬ್ರಿಗೂ ಬಿಡ್ತಿರ್ಲಿಲ್ಲ ನಾನು. ಒಬ್ಬ ಮೀಟರ್ ರೀಡರ್ಗೂ ಕೂಡ ಹೇಳುವೆ ನಾನು, ಟ್ರಾನ್ಸ್ಫಾರ್ಮರಿಂದ ಒಂದು ಸ್ಕೆಚ್ ಮಾಡ್ಕೊಳ್ಳಿ, ಫಸ್ಟು ಟ್ರಾನ್ಸ್ಫಾರ್ಮರು ಫಸ್ಟ್ ಪೋಲ್ ಏನಿದೆ, ಎಷ್ಟು ಸರ್ವಿಸ್ ಮೇನ್ ಹೋಗಿದ್ದಾವೆ, ಎಷ್ಟು ಕೇಬಲ್ ಇದ್ದಾವೆ, ಆ ಸರ್ವಿಸ್ ಮೇನಲ್ಲಿ ಎಷ್ಟು ಆರ್ ಆರ್ ನಂಬರ್ ಇದ್ದಾವೆ, ನೋಟ್ ಮಾಡಿ ಒಂದು ಸ್ಕೆಚ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಒನ್ ಬೈ ಒನ್, ಒಂದು ಎರಡು ಮೂರು ಅಂತ ನಂಬರ್ ಹಾಕೊಳ್ಳಿ. ಬಿಲ್ ನನಗೆ ಕರೆಕ್ಟಾಗಿ ಹೋಗ್ತಾ ಇರ್ಬೇಕು ಬಿಲ್ಲು. ಅಲ್ಲಿ ಏನಾಗಿದೆ, ಡೂಪ್ಲಿಕೇಟ್ ಮೀಟ್ರುಗಳು ಇದ್ದಾವೆ, ಒರಿಜಿನಲ್ ಮೀಟ್ರ್ ಇದ್ದಾವೆ, ನನಗೆಲ್ಲ ಸಿಗಬೇಕು. ಮೇಲ್ಗಡೆ ವೈರು, ಸೆಕೆಂಡ್ರಿ ವೈರು ರ್ಯಾವಿಟ್ ಇದೆಯಾ, ಟೂ ಎಸ್ ಎಸ್ ಆರ್ ಇದೆಯಾ, ಅದನ್ನು ಕೂಡ ಐದು ವೈರ್ ಇದೆಯಾ, ನಾಲ್ಕು ವೈರ್ ಇದೆಯಾ, ಮೂರು ವೈರ್ ಇದೆಯಾ, ಸ್ಟ್ರೀಟ್ ಲೈಟ್ ಕಂಟ್ರೋಲು.
ಸ್ಟ್ರೀಟ್ ಲೈಟ್ ಕಂಟ್ರೋಲ್ ಇದೆಯಾ ಇಲ್ವಾ ಅಂತ.
ನಮ್ಮ ನನ್ನ ನನಗೆ ಒಂದು ಅನುಭವ ಬಂದಿದ್ದು ಅಂದರೆ, ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರಬೇಕಾದಾಗ ಈ ಐದು ವೈರ್ ಮಾಡಬೇಕು, I P ಸೆಟ್ಗಳಿಗೆ ಐದು ವೈರ್ ಮಾಡ್ತಾಯಿದ್ರು. ಆಮೇಲೆ ಆಮೇಲೆ ನಾಲ್ಕು ವೈರು ಮೂರು ವೈರು ಏನೇನೋ ಬಂತು. ಹಳ್ಳಿಗಳಲ್ಲಿ ಮೂರೇ ವೈರ್ ಇರೋದು, ಲೆವೆನ್ ಕೆ ವಿ ಟೈಪಲ್ಲಿ ಎಲ್ಲ ಕೊಡ್ತಾ ಇದ್ದಾರೆ.
ಹೌದು.
ಸೊ ನನಗೆ ಕರೆಕ್ಟಾಗಿರಬೇಕು ಅಂತ ನಾನು ಏನು ಮಾಡಿದೆ, ಎಲ್ಲ ಕಡೆ ಜಿ ವೈಸ್ಗಳು ಯಾವುದೇ ಪಕ್ಕ ಇದೆ ಫಸ್ಟು ಜಿ ವೈಸ್ ರೆಡಿ ಮಾಡ್ಕೋಬೇಕು, ಮೇಯ್ನ್ ಇಂಪಾರ್ಟೆಂಟು.
ಹ್ಮ್.
ಫಸ್ಟ್ ಬಿಟ್ಟು, ಸೆಕೆಂಡ್ ಬಿಟ್ಟು, ಥರ್ಡ್ ಬಿಟ್ಟು, ಈ ರೀತಿ ಒಳಗೆ ಬಿಟ್ ಬೈ ಬಿಟ್ಟು ರೆಡಿ ಮಾಡ್ಕೋಬೇಕು. ಸೊ ಮಾಡ್ಕೊಂಬಂದೆ. ಆಮೇಲೆ ಇವರು ಮೋಹಿತ ಏನು ಮಾಡಿದ್ರು, ಇಲ್ಲಿಗೆ ಬಂದಮೇಲೆ ನೀವು ಡ್ಯೂಟಿನೇ ಮಾಡ್ತಾ ಇಲ್ಲ, ಫೀಲ್ಡ್ಗೆ ಹೋಯ್ತಾ ಇಲ್ಲ,
ನೀವು ಫೀಲ್ಡ್ ಅಲ್ಲಿ ಇರೋರ್ನೇ ಕೇಳಿದ್ರೆ ಫೀಲ್ಡ್ ಹೋಗ್ತಾ ಇಲ್ಲ ಅಂತ.
ಫೀಲ್ಡ್ಗೆ ಹೋಯ್ತಾ ಇಲ್ಲ ಅಂತ.
ಹ್ಮ್.
ಅದಕ್ಕೆ ನಮ್ಮ ನಾನು ಕೊಟ್ಟಿರೋದು ಅವ್ರಿಗೆ ಜವಾಬ್ದಾರಿನ ಕೊಟ್ಟಿದ್ದೀನಿ. ನಾನು ಏನು ಮನೇಲಿ ಹೋಗಿ ಮನಿಕತ್ತಾ ಇಲ್ಲ, ಇಲ್ಲ ಆಫೀಸಲ್ಲಿ ಬಂದ್ಬಿಟ್ಟು ಟೇಬಲ್ ಮೇಲೆ ಚೇರ್ ಹಾಕೊಂಡು ಕುಂತ್ಕೊಳ್ತಾ ಇಲ್ಲ, ಟೇಬಲ್ ಮೇಲೆ ಚೇರ್ ಹಾಕೊಂಡು ಕುಂತ್ಕೊತಾ ಇಲ್ಲ ನಾನು.
ಗೌಡ್ರೆ, ನೀವು ಇವಾಗ ನಿಮ್ಮ ಒಂದು ಕೆಲಸದ ಅವಧಿಯಲ್ಲಿ ನೀವು ಪ್ರಾಂಪ್ಟ್ ಆಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ರಿ.
ಹೌದು ಸರ್.
ಇವತ್ತು ನಮಗೆ ಸಂದರ್ಶನ ಕೊಡೋದಕ್ಕೆ ಕಾರಣ ಏನ್ ಸರ್?
ಕಾರಣ ಏನು ಅಂದರೆ, ನಾನು ಇವಾಗ ಬಿಡಿ ನಿಮ್ಮ ವಾಹಿನಿ ಪ್ರಕಾರವಾಗಿ ಅಲ್ಲಿ ನೋಡಿದಾಗ ಬಿಡದಿರೋ ಒಂದು ನ್ಯೂಸ್ ನೋಡಿದೆ, ಮೋಹಿತರು ಈ ರೀತಿ ಒಳಗೆ ಅವರ ಆಫೀಸಲ್ಲಿ, ಬಿಡದಿ ಆಫೀಸಲ್ಲಿ ಈ ಥರ ಹಗರಣಗಳು ಆಗಿದ್ದಾವೆ ಅಂತ ಹಾಕಿದ್ದಾರೆ ಅಂತ ಸಾಕಷ್ಟು ಕೇಳಿದ್ದೆ ನಾನು.
ಬಿಡ್ದಿದ್ದು ಒಂದು ನ್ಯೂಸ್ ನೋಡಿದ್ರಿ. ಹಾ, ಅಕ್ರಮವಾಗಿ ಟಿ ಸಿ ಹಾಕಿದ್ದಾರೆ ಅಂತ ನೋಡಿದ್ರಿ ನೀವು. ಹ್ಮ್
ಆ ಒಂದು ಒಂದು ವೈಡಮ್ಗಳಲ್ಲಿ ಜಾಸ್ತಿ ಇತ್ತು.
ಹ್ಮ್ ಹ್ಮ್
ಆಗ ನನಗೆ ಕೋಪ ಬಂತು, ಏನಪ್ಪ ಈ ಅಮ್ಮ ಇಲ್ಲಿದ್ದಾಗೂ ಅದೇ ಕೆಲಸ ಮಾಡಿದ್ದಾರೆ, ಅಲ್ಲಿ ಹೋದ್ರು ಇಲ್ಲಿದ್ದಾಗ ಅದೇ ಕೆಲಸನೇ ಅಂತಂತೇಳಿ ನಾ ಏನು ಮಾಡಿದೆ, ಸೊ ನಾನು ನಿಮಗೆ ಕರೆ ಮಾಡಿದೆ.
ಹ್ಮ್ ಎ ಇದ್ದಾಗ್ಲೂ ಅದೇ ಕೆಲಸ, ಎ ಡಬ್ಲ್ಯೂ ಆದ್ಮೇಲೂ ಅದೇ ಕೆಲಸ ಅಂತ. ಹಾ, ಕರೆ ಮಾಡಿದ್ರಿ, ಖಂಡಿತ ಖಂಡಿತ
ಈಗ ನೀವು ಬಂದಿದ್ದೀರಿ, ನಿಮಗೆ ಸಾಕಷ್ಟು ನಾನು ನಮ್ಮ ಅವ್ಯವಹಾರ ನಡೆದಿರೋಂಥದ್ದು ವೈಡ್ ಅರ್ಚಕರ ಬಡಾವಣೆ, Y W twenty five Kengeri one K one K one sub ಡಿವಿಷನಲ್ಲಿ ಇದ್ರ ಬಗ್ಗೆಗೆ ಕೊಡ್ತಾ ಇದ್ದೀನಿ ಸರ್.
ಮಾಹಿತಿ ಕೊಡ್ತಿದ್ದೀರಿ ಇವಾಗ. Okay, K one sub division ವಿಚಾರ ಹೇಳಕ್ ಬರ್ತಾ ಇದ್ದೀರಾ. ಓಕೆ ಸರ್, ಇವಾಗ ನಮಗೆ ಹೇಳ್ದಂಗೆ ನೀವು ಒಂದು ಅಕ್ರಮವಾಗಿ ಮೀಟರ್ನ ಫಿಟ್ ಮಾಡಿ ಮೋಹಿತಾ ಟೈಮಲ್ಲಿ ಎ ಡಬ್ಲ್ಯೂ ಇವತ್ತಿನ ಮೋಹಿತ, ಅವತ್ತಿನ ಎ ಇ ಆಗಿದ್ದಂತ ಮೋಹಿತ ಒಂದು ಅಕ್ರಮವಾಗಿ ಸಂಪರ್ಕಗಳನ್ನ ಕೊಟ್ಟಿದ್ದೀರಾ ಅಂತ ನೀವು ಒಂದು ಸಣ್ಣದಾಗಿ ಹಿಂಟ್ ಕೊಟ್ಟಿದ್ದೀರಾ.
ಹ್ಞೂ ಹೌದು ಸರ್.
ಏನು ಸರ್ ಅದ್ ಕತೆ?
ಎಚ್ ಟಿನೇ ಕೊಟ್ಟವ್ರೆ ಸರ್.
ಹಾ ಹಾ ಹಾ, ಸಿಮೆಂಟ್ ಎಸ್ ಟಿ
ಈ ಕ್ರಷರು, ಈ ಸಿಮೆಂಟ್ ಕಲ್ಸ್ತಾರಲ್ಲ, ಅದಕ್ಕೆ ಕೊಟ್ಬಿಟ್ಟವ್ರೆ ಎಚ್ ಟಿನೇ ಅಕ್ರಮವಾಗಿ.
ಏನು ಅಕ್ರಮವಾಗಿ, ಏನು ಪ್ರೋಸೆಸ್ ಮಾಡ್ಲಿದ್ದಂಗೆ ದುಡ್ಡು ಕಟ್ಟಿಸ್ಲಿದ್ದಂಗೆ.
ದುಡ್ಡು ಕಟ್ತಾ ಇದ್ರು, ಅದು ಇದಾಗಿತ್ತು, ಏನೋ ಡಿಸ್ಕಲೆಕ್ಷನ್ ಆಗಿತ್ತು, ಕರೆಂಟ್ ಎಲ್ಲ ತಗೊಂಡಿದ್ರು, ಡಿಸ್ಕಲೆಕ್ಷನ್ ಆಗಿತ್ತು.
ಹಾ,
ಅದಾದ್ಮೇಲೆ ಬಹಳ ತಿಂಗಳುಗಟ್ಟಲೆ ಇವರು ಡಿ ಸಿ ಕೊಟ್ಕೊಂಬಂದ್ಬಿಟ್ಟವ್ರೆ.
ಒಂದೇ ಡಿ ಸಿ ಡೈರೆಕ್ಟ್ ಆಗಿ
ಓ ಒಂದು ಲಕ್ಷ ತೊಂಬತ್ತು ಸಾವಿರ ಲಂಚ.
ಯಾವಾಗ? ಒಂದ್ ವರ್ಷಕ್ಕ?
ಒಂದು ವರ್ಷಕ್ಕಲ್ಲ ಸರ್, ಒಂದು ತಿಂಗಳಿಗೆ ಕ್ರಷರ್ ಅಲ್ವಾ ಸರ್ ಅದು.
ಓ, ಒಂದು ತಿಂಗಳಿಗೆ ಎಂಬತ್ ಸಾವಿರದಿಂದ ಒಂದ್ ಲಕ್ಷ ರೂಪಾಯಿ ಫಿಕ್ಸು.
ನಾನು ಕಂಪ್ಲೇಂಟ್ ಅಂತ ಕೊಟ್ಟಿದ್ದೀನಿ. ಇವಾಗ ಅದು ಕಾಪಿ ನೋಡಿದಾಗ ನಾನು ಕೊಟ್ಟಿರೋ ಡೇಟು ಇದು ಅಕ್ಟೋಬರು ಎರಡನೇ ತಾರೀಕು.
ಹಾ ಹಾ
ಸರಿಯಾಗಿ ನನಗೆ ಇದು ಆಗ್ತಾ ಇಲ್ಲ.
ಇಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಲ್ಲ?
ಹಾಂ,
ಓಕೆ.
ಹತ್ತೊಂಬತ್ತು ಇಪ್ಪತ್ತಲ್ಲ ಸರ್, ಪ್ರಮೋಷನ್ ನಾನು ಪ್ರಮೋಷನ್ ಬಂದಾದಮೇಲೆ ಪ್ರಮೋಷನ್ ಬಂದಾದಮೇಲೆ ನಾನು ಆ ವೈಂಡಮ್ಗೆ ಹೋದ್ಮೇಲೆ ಅರ್ಚಕರ ಬಡಾವಣೆ ವೈಂಡಮ್ ಟ್ವೆಂಟಿ ಫೈವ್ ಹೋದ್ಮೇಲೆ ನಾನು ಇದೆಲ್ಲ ತಗೊಂಡಿದ್ದು.
ಹಾ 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 ಸರಿ. ಹೋದ್ಮೇಲೆ ಎಷ್ಟು ಕ್ರಷರ್ಗೆ ಆ ಥರ ಡಿ ಸಿ ಕೊಟ್ಟಿರ್ಬೋದು?
ಒಂದೇ ಕ್ರಷರ್ ಎಚ್ ಟಿ ಎಚ್ ಟಿ
ಒಂದೇ ಕ್ರಷರ್, ಒಂದೇ ಎಸ್ ಟಿಗೆ ಆ ತರ ಕೊಟ್ಟಿದ್ರು ತಿಂಗಳಿಗೆ ಎಂಬತ್ತರಿಂದ ಒಂದ್ ಲಕ್ಷ ರೂಪಾಯಿ.
ಕೊಟ್ಟಿದ್ರು.
ಆದ್ರೆ ನಿಮ್ಮ ಹಾ ಯಾವಾಗ ನೀವು ವಿಷಯ ಎತ್ತದ ಮೇಲೆ,
ಬಿಲ್ಲು ಆಯಿತು, ಬಿಲ್ಲು ಆಯಿತು, ಬಿಲ್ ಮಾಡಿಸ್ತು, ಬಿಡಲಿಲ್ಲ. ಏಳುವರೆ ಲಕ್ಷ ಏಳುವರೆ ಲಕ್ಷ ಬಿಲ್ ಆಯಿತು
ನೀವು ವಿಷಯ ಎತ್ತದ ಮೇಲೆ ಇವಾಗ ನೀವು ಹೇಳ್ತೀರಾ, ನೀವು ಆಪಾದನೆ ಮಾಡ್ತಾ ಇದ್ದೀರಾ ಎಂಬತ್ತು ತೊಂಬತ್ತು ಸಾವಿರ ರೂಪಾಯಿ ತಿಂಗಳಿಗೆ ಇಸ್ಕೊಂಡು.
ಆ ವಿಷಯ ಎತ್ತದ ಮೇಲೆ.
ನಿಮ್ಮ ಹತ್ರ ಏನಿದೆ?
ಹೌದು ಸರ್, ಡೈರೆಕ್ಟಾಗಿ ಹೇಳಿದ್ನಲ್ಲ.
ಅಲ್ಲ ಕರೆಕ್ಟ್, ನಿಮ್ಮ ಹತ್ರ ಏನಿದೆ ಆಧಾರ?
ಹ್ಞೂ ಸರ್, ನನಗೆ ಅವರು ಕ್ರಷರು ಹೇಳಿ ಹೇಳಿದ್ದು, ಏನ್ರಿ ಈ ರೀತಿ ಒಳಗೆ ಹಿಂಗಿದೆ ಅಂತ ಹೇಳಿದ್ಮೇಲೆ ಅವ್ರೇನು ಹೇಳಿದ್ರು, ಹೇಳಿ ನಾವು ಒಂದು ಲಕ್ಷ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ತೊಂಬತ್ತು ಸಾವಿರ ರೂಪಾಯಿ ನಾವು ಒಂದು ಲಕ್ಷ ರೂಪಾಯಿ ಬಂದು ನಾನು ಮೋಹಿತನ್ ಕೇಳಿದೆ, ಈ ರೀತಿ ಒಳಗೆ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಒಂದು ಲಕ್ಷ ತಗೊಂಡು ಸಂಸ್ಥೆನ ಹಾಳು ಮಾಡ್ತಾ ಇದ್ದೀರಲ್ವಾ, ಆ ನೀವು ತಿನ್ನೋ ಅನ್ನಕ್ಕಾಗಲಿ ಬೆಲೆ ಬೇಡವೇನಮ್ಮ ಅಂತ ಕೇಳಿದೆ ನಾನು.
ಹಾ ಹ್ಮ್ ಓ, ಕ್ರಷರ್ನ ಮಾಲೀಕರು ನಿಮ್ಗೆ ಹೇಳಿದ್ರು ಈ ತರ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಇಸ್ಕೊಂಡು ಹೋಗ್ತಾ ಇದಾರೆ ಅಂತ, ತಿಂಗಳು ತಿಂಗಳು ಕೊಡ್ತಾ ಇದೀವಿ ಕರೆಂಟ್ ಬಳಸ್ತಾ ಇರೋದಕ್ಕೆ ಅಂತ. ಹ್ಮ್ ಏನ್ ಹೇಳಿದ್ರು?
ಆವಾಗ ನಾವೆಲ್ಲ ಮಾಡೋದಂಗೆ ನನ್ಗೇನು ನಾನು ಒಬ್ಬನೇ ಎಲ್ಲ ಮಾಡ್ತಾ ಇರೋದು, ಎಲ್ಲರೂ ಇದ್ದಾರೆ ಅಂತ ಅಂದ್ರು. ಎಲ್ಲರೂ ಅಂದ್ರೆ ಯಾರು ಹೇಳಿದ್ದಾರೆ ಹೇಳಿ, ನನ್ಗೆ ಅದು ಬೇಕು.
ಓ, ಇದ್ರಲ್ಲಿ ಭಾಗಿದಾರರು ಅವ್ರೊಬ್ರೇ ಅಲ್ಲ ಅಂತ.
ಭಾಗಿದಾರ ಅಶೋಕ್ ಎಂಡೇಕರು ಕೂಡ, ಎಂಡೇಕರು ಅಶೋಕ್ ಎಂಡೇಕರು ಕೂಡ ಎಡೆ ಎಡಬದಿ ಜೊತೆಯಲ್ಲಿ
ಓಹೋ ಓ, ಇವರೆಲ್ಲ ಭಾಗಿದಾರರು ಅಂತ.
ಭಾಗಿದಾರರು ಅಂತ ಸರಿ ತಡ್ಕೊಂಬಂದ್ರು.
ಸರಿ.
ಅಕ್ಟೋಬರು ಎರಡನೇ ತಾರೀಕು ಅವತ್ತು ಗೌರ್ಮೆಂಟ್ ಆಗಿದೆ, ಬಂದ್ಬಿಟ್ರು.
ಹಾ, ಗಾಂಧಿ ಜಯಂತಿ ಗೌರ್ಮೆಂಟ್ ಹಾಲಿಡೇಗೆ ಬಂದ್ರು.
ನಾನು ಇರೋದು ಬಂದರು ಅವತ್ತೇ. ನಾ ಕೊಟ್ಟು ಮೂರ್ನಾಲ್ಕು ತಿಂಗಳೇ ಆಗಿತ್ತು ಅಂತ ಕಾಣಿಸ್ತದೆ, ಏಳನೇ ತಿಂಗಳು ಏನೋ ಇದು ಅಕ್ಟೋಬರು ಹತ್ತನೇ ತಿಂಗಳಿಗೆ ಬಂದರು.
ಹಾ ಹ್ಮ್
ಏನು ಇಷ್ಟು ದಿವಸಕ್ಕೂ ಅದೇನು ಮನೆ ಕಂಡಿತ್ತ ಅದು ಅಂತ ನಾನು ನಾನು ಕೊಟ್ಟಿದ್ದು ಕಂಪ್ಲೇಂಟ್ಗೆ ಅದು ಕುತ್ರನೇ ಬರಲಿಲ್ಲ ಅಂದರೆ ಮತ್ತೆ ನಾವು ಇನ್ನೇನು ಮಾಡಬೇಕು ಅಂತ ಬಿಟ್ಟಾಕ್ದೆ.
ಹೌದು
ಅವತ್ತು ಬಂದಾಗ ಏನ್ರಿ ಇಷ್ಟೆಲ್ಲ ಕೊಟ್ಬಿಟ್ಟಿದ್ದೀರಲ್ರಿ ಎ ಡಬಲ್ ಇ ನನಗೆ ನೋಟಿಸ್ ಕೊಟ್ಟವ್ರೆ.
ಹ್ಮ್
ಅಲ್ಲ ಸರ್, ನೀವೇ ತಾನೇ ಮೋಹಿತಿನ ಮೇಲೆ ಬೈದವ್ರೆ ಮಾಡವ್ರೆ ಅಂತ ಇದಾದ ಕೆಣ್ಕಿ ನಾನು ಅದೇ ಎರಡು ತಿಂಗಳು ಮೇಲಾಗೋಯ್ತು, ನೀವು ಅವಳಿಗೆ ಸಪೋರ್ಟ್ ಮಾಡೋಕೆ ಹೋಗ್ಬಿಟ್ಟು ನನಗೆ ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ ಪ್ರಾಂಪ್ಟಾಗಿ ಇರೋರಿಗೆ ಕಳ್ಳರಿಗೆಲ್ಲ ಸಪೋರ್ಟ್ ಮಾಡೋಕ್ಕಾಯ್ತಲ್ಲ ಸರ್ ಅಂತ ಕೇಳೇ ಬಿಟ್ಟೆ ನಾನು.
ಹ್ಮ್ ಹ್ಮ್
ಆಮೇಲೆ ಎಲ್ಲೆಲ್ಲಿ ಏನೇನು ನಾನು ಸಹ ಬುದ್ಧಿವಂತನೇ ನಾನು, ಅದಕ್ಕೋಸ್ಕರನೇ ಸೀರಿಯಲ್ ನಂಬರು ಮೇಕು ರೀಡಿಂಗು ಆ್ಯಮ್ಸು ತಗೊಂಡು ಯಾವುದು ಮನೆ ಹಾಕಿದೆ.
ಡೀಟೇಲ್ಸ್ ಎಲ್ಲ ಇಟ್ಕೊಂಡಿದ್ದೀರಾ,
ಯಾವುದೋ ಏರಿಯಲ್ಲಿ ಏರಿಯಾ ಏರಿಯಾ ಹೆಸರು ಹಾಕ್ಬಿಟ್ಟಿದ್ರೆ, ಓನರ್ ಹೆಸರು ಹಾಕಿದ್ರೆ ನೀವು ಒರ್ಸ್ಬಿಡ್ತಿದ್ರಿ
ಮುಚ್ಚಾಕ್ಬಿಡ್ತಿದ್ರಿ. ಈ ತರ ಪ್ರಕರಣಗಳು ಎಷ್ಟು ನಿಮ್ ಬಳಕೆ ಬಂದಿತ್ತು ನಿಮ್ ಕಾಲಮಾನದಲ್ಲಿ?
ನಮ್ಮ ಕಾಲದಲ್ಲಿ. ಜೊತೆಗೆ ನಮ್ಮ ಸ್ನೇಹಿತರು ಕೂಡ ಇದ್ದಾರೆ, ನಾವು ಬಂದು ಹೇಳ್ದು ಹೇಳಿದಂಥ ವ್ಯಕ್ತಿ ಎಲ್ಲೆಲ್ಲಿ ಮಾಡಿದ್ಯಾ ಹೇಳು, ಸ್ಟೇಷನ್ಗಂತೂ ಆಗೋದಂತೂ ಗ್ಯಾರಂಟಿ ನಿನಗೆ ಅಂತಂದೆ.
ಹ್ಮ್ ನಿಮ್ ಸ್ನೇಹಿತರಿಗೆ
ಯಾರೋ ಕೊಂಡೇಸ ಅಲ್ಲಿ ಒಬ್ಬ ಟೆಂಪ್ರವರಿ ಯಾವುದದು ಯಾವುದೋ ಈ ಮೀಟ್ರುಗಳು ಬಿಲ್ ಕೊಡ್ತಾರಲ್ಲ ಸರ್,
ಹುಡುಗ ಇದ್ದ, ಹಾ ಹಾ ಐಡಿಯಾ ಇನ್ಫಿನಿಟಿ.
ಐಡಿಯಾ ಇಂಪ್ರೆಂಟ್ ಆ ಹುಡುಗ ಇದ್ದ.
ಹ್ಮ್
ಆಮೇಲೆ ಅವನು ಬಂದು ಹೇಳ್ದ, ಅಣ್ಣ ಇನ್ನೂರು ಮೀಟ್ರ್ ಅದಣ್ಣ, ಇನ್ನೂರು
ಎಷ್ಟು ಡಿ ಸಿ?
ಡೂಪ್ಲಿಕೇಟ್ ಮೀಟ್ರುಗಳು ಸರ್, ಡೂಪ್ಲಿಕೇಟ್ ಮೀಟ್ರುಗಳು.
ಅನಾಮಧೇಯ, ಅನಾಮಧೇಯ, ಅದೇ ಅನಾಮಧೇಯ
ಹಂಗಂದಾಗ ನನ್ನ ಮನ್ಸಿಗೆ ಏನಾಗಿರ್ಬೇಕು ಅದೇ ನಮ್ಮ ಸ್ನೇಹಿತರು ಕೂಡ ಜೊತೆಯಲ್ಲಿ ಇದ್ದಾರೆ.
ಪಾಪ. ಹ್ಮ್
ನಾವಿಬ್ರು ಕಾಫಿ ಕುಡಿತಾ ಕುಂತ್ಕೊಂಡು, ಬಣ್ಣ ನೀನು ನೀನೇ ಬೇಕಾಯಿತು ಬಾ ಕುತ್ಕೋ ಕಾಫಿ ಕುಡಿ. ಆಮೇಲೆ ಏನಲ್ಲ ಇದೆಲ್ಲ ಹೋಗಿ ಹಿಂಗೆ ಮಾಡಿದ್ದೀರಲ್ಲ, ಎ ಡಬಲ್ ಏನಾರು ಗೊತ್ತಾದರೆ ಹೆಂಗೆ, ಹಾಂ ಏನೋ ಮಾಡಿಬಿಟ್ರು. ಏ ಈ ದೊಡ್ಡದು ಮಾಡವ್ರೆ, ನೀವು ಚಿಕ್ಕದು ಮಾಡ್ಬಿಟ್ರಾ, ಅದು ಏನು ಇನ್ನೂರು ಮೀಟ್ರ್ ಅಂತ ಒಳ್ಳೆ ಜೋರಾಗಿ ಹೇಳ್ತೀರಲ್ಲಪ್ಪ ಅಂತಂದೆ.
ಹ್ಮ್ ಹ್ಮ್
ಹಂಗಂದ ತಕ್ಷಣ ನಮ್ಮ ಮೇಸ್ತ್ರಿ ನಾವು ಎಲ್ಲ ಕೇಳ್ಕೊಂಡು, ನಮ್ಮ ಜೊತೆಯಲ್ಲಿ ಇನ್ನೊಬ್ಬರು ಬಸವರಾಜ್ ಅಂತ ಒಬ್ಬ ಮೇಸ್ತ್ರಿ ಬಂದರು, ಅದಕ್ಕೆಲ್ಲ ಕೇಳ್ಕೊಂಡು ಹುಡುಗರಿಗೆ ಒಂದು ನೋಟಿಸ್ ಕೊಟ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮೇಸ್ತ್ರಿ ನನ್ನ ನನಗಿಂತ ಚಿಕ್ಕವರೇ ಇದ್ರೂ ನನ್ನ ಗ್ರೇಡಲ್ಲಿ ಬಂದಿದ್ದು ಸಭಾಪಾಠಿ ಕೊಟ್ಟರು ನೋಟಿಸ.
ಸಮಾನರು. ಹ್ಮ್
ನೀನೇ ತಲೆ ತಲೆ ಕೆಡ್ಸ್ಕೊಬೇಡ ನೋಟಿಸ್ಗೆ, ನಾನು ಇದ್ದೀನಿ. ನಾನಿವತ್ತು ಯೂನಿಯನ್ನಲ್ಲಿ ನಾನು ಒಂದು ಇಪ್ಪತ್ತೆರಡು ಮೂವತ್ತು ವರ್ಷದಿಂದ ಯೂನಿಯನ್ ಆಕ್ಟಿವಿಟೀಸು, ನಾನು ಲೋಕಲ್ ಕಮಿಟಿಗೆ ಹೋಗಲಿಲ್ಲ, ಯಾಕೆ ಹೋಗಲಿಲ್ಲ, ನಾನು ಪ್ರಾಪರ್ ಚಾನಲ್ಲಿ ಇಲ್ಲೇ ಸರ್ ಹೋಗಬೇಕು, ನಾವು ಇಲ್ಲೇ ಸರ್ ಮಾಡ್ಬೇಕು ಇವ್ರನ್ನ ಅಂತಂತೆ ನಾನು ಇಲ್ಲೇ ಇರೋದು ಅಂತಂತ ಹೇಳಿದೆ.
ಹ್ಮ್ ಹ್ಮ್
ಆಮೇಲೆ ಹುಡುಗರೆಲ್ಲ ಕಂಪ್ಲೇಂಟ್ ಮಾಡಿದ್ರು ಎ ಇ ಮೇಲೆ. ಎ ಡಬಲ್ ಇ ವರ್ಷದು ಹಿಂದಕ್ಕೆ ಅಂಡಿಗೆ ಇಕ್ಕೊಳ್ಳೋದು ಪೇಪರ್ ಕೊಟ್ಟರೆ.
ಹ್ಮ್
ಈ ಕೆಲಸ ಮಾಡಿದ್ರೆ ಅಲ್ಲ ಸರ್, ಅವ್ರು ಆ ಹುಡುಗರು ಇಲ್ಲ ಅಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದೀರಾ, ಆ ಟಾರ್ಚರ್ ಕೊಟ್ಟಿದ್ದಕ್ಕನ್ನಾಗಲಿ ಒಂದು ಗೌರವ ಬೇಡ ಸರ್. ಕರೆದ್ಬಿಟ್ಟು ಏ ಬನ್ರಪ್ಪ ಇಲ್ಲಿ, ಇನ್ಮೇಲೆ ನಡೆಯಲ್ಲ ಕಡೆ ಆ ಥರ, ಅವ್ರಿಗೂ ಬುದ್ಧಿ ಹೇಳಿದ್ದೀನಿ ನಿಮಗೂ ಬುದ್ಧಿ ಹೇಳಿದ್ದೀನಿ ಅಂತ ಏನೋ ಒಂದು ವರ್ಷ ಹೇಳ ದೊಡ್ಡವರಾದವ್ರು ಎ ಡಬಲ್ ಹೇಳಬೇಕಾಗಿತ್ತು, ಮಾಡಬೇಕಾಗಿತ್ತು.
ದೊಡ್ಡವರಾಗಿ ನೀವು ಹಿರಿಯ ಅಧಿಕಾರಿಯಾಗಿ ಮಾಡ್ಬೇಕಾಗಿತ್ತು. ಹ್ಮ್
ಇನ್ಮೇಲೆ ಅಣ್ತಂದಿ ಥರ ಹೋಗಿ ಇದು ಎಲೆಕ್ಟ್ರಿಕಲ್ಲು ಏನಾನ ಹೆಚ್ಚು ಕಡಿಮೆ ಆದರೆ ಜೀವಗಳು ಹೋಗ್ತವೆ ಅಂತಂತು ಹೇಳ್ಬೋದಾಗಿತ್ತು.
ಜೀವಗಳು ಹೋಗುತ್ತೆ.
ಏನು ಹೇಳಿಲ್ಲ ಸರ್, ಪೇಪರ್ ಕೊಟ್ಟಿದ್ದೆಲ್ಲ ಇಟ್ಕೊಂಡು ಹುಡುಗರು ಗೋಜಣ ನೀವು ಬರೋಕ್ಕಿಂತ ಮುಂಚೆ ನಾಲ್ಕು ಸಲ ನಾ ಕೊಟ್ಟು ಕಂಪ್ಲೇಂಟು ಯಾರು ತಗೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಸರಿ ಆಯ್ತಪ್ಪ, ನಾನು ಇದ್ದೀನಿ ನೋಡ್ತೀನಿ. ನನ್ನ ಫೀಲ್ಡಿಗೆ ಬಂದಲ್ಲ, ನನ್ನ ಫೀಲ್ಡ್ ಬರ್ತಾನೆ, ಪ್ರತಿಯೊಂದು ಸ್ಪಾಟಲ್ಲೂ ತಡ್ತೀನಿ.
ಹುಡ್ಕಕ್ ಶುರು ಮಾಡಿದ್ರಿ.
ಯಾಕಂದರೆ ಇದೆಲ್ಲ ಕುಂಬಳಗೋಡಲ್ಲಿದ್ದಾಗ ಮೋಹಿತದ್ದು ಅದೇ ಕೆಲಸ.
ಓ, ಇದು ಇವ್ರು ಎಲ್ಲಿರ್ತಾರೋ ಅಲ್ಲೆಲ್ಲ ತೆಗೆದ್ರಿ.
ಪ್ರಕಾಶ್ ತಿಮ್ಮನ ಕಟ್ಟಿ ಜೊತೆಗೆ ಇನ್ಕ್ಲೂಡಿಂಗ್ ಇವತ್ತು ಪ್ರಕಾಶ್ ತಿಮ್ಮನ ಕಟ್ಟಿ W S six
ಹಾ, ಪ್ರಕಾಶ್ ನಿಮ್ಮನ್ ಕಟ್ಟಿ. ಹೌದು, ಟ್ರಾಪ್ ಆದ್ರು. W ಎಂಟು ಎಂಟು ಅಲ್ಲಿ ಡ್ರಾಪ್ ಆದ್ರು.
ಒಂದು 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 ಲಕ್ಷ ಒಂದು ಲಕ್ಷ ಅಲ್ಲಿಗೆ ಬಂತು.
ಹೌದು,
ಅಲ್ಲಿಂದ ಇವಾಗ ಬ್ಯಾಟ್ರಿಪುರ ಕೇಬಲ್ ಟೆಸ್ಟಿಂಗ್ಗೆ ಬಂದವ್ರೆ.
ಒಟ್ಟಲ್ಲಿ ಪ್ರಕಾಶ್ ತಿಮ್ಮನಕಟ್ಟಿ ಮಾಜಿ ಕರಪ್ಟೆಡ್.
ಹಾಂ,
ಯಾವಾಗ ಡಬ್ಲ್ಯೂ ತ್ರೀ ಅಲ್ಲಿ ಇದ್ದಾಗ್ಲೂ ಇವರು ಲೋಕಾಯುಕ್ತದಲ್ಲಿ ಅದೇ ಕಥೆನೆ.
ಡಬ್ಲ್ಯೂ ತ್ರೀ ಇದ್ದಾಗೂ ಅದೇ ಅದೇ ಕೆಲಸ.
ಅದಾದ ಮೇಲೆ ಇದಕ್ಕೆ ಹೋದ್ರು
ನಿಮಗೆ ನನಗೆ ನಾನೇನು ಹೇಳೋದೇನು ಬೇಕಾಗಿಲ್ವಲ್ಲ ಸರ್. ಪ್ರಕಾಶ್ ತಿಮ್ಮನ್ ಕಟ್ಟಿ ಇಲ್ಲದೆ ಎ ಡಬಲ್ ಎ ಎತ್ತತ್ರ ಬರ್ಬೋದಾಗಿತ್ತೇನೋ ಅಂತ ಅನ್ಸುತ್ತೆ ಅವಾಗಲೇ.
ಡಬ್ಲ್ಯೂ ತ್ರೀ ಎರಡ್ ಸಾವಿರದ ಮೂರು ನಾಲ್ಕು. ಹೌದು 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 ಹೌದು.
ಅಲ್ಲ ಸ್ವಾಮಿ,
ಓ, ಇವರಿಬ್ರು ಸೇರ್ಕೊಂಡು ಎರಡು ವೈನಮಲ್ಲಿ ಇದ್ರು ಇವರು ಒಂದ್ ಕಾಲ್ಮಂದಲ್ಲಿ.
ಹಾಂ, ಅವಾಗೆಲ್ಲ ನಾನು ಅಪ್ಪಾದಿಗೌಡರು ನೋಡೋಕ್ಕೆ ಅಂತ, ಸಮೀವುಲ್ಲ ನೋಡೋಕ್ಕೆ ಅಂತ ಅವಾಗ ಬರ್ತಾ ಇದ್ದೆ.
ಓಕೆ,
ಅವರು ಡಬ್ಲ್ಯೂ ಫೋರಲ್ಲಿ ನಮ್ಮ ಸಮೀವುಲ್ಲ ಇದ್ದಿದ್ದು.
ನೀವು ಇಪ್ಪತ್ತ ಇಪ್ಪತ್ತ ಇಪ್ಪತ್ತು ವರ್ಷದ ಕೆಳಗಡೆ, ಇಪ್ಪತ್ತೈದು ವರ್ಷದ ಕೆಳಗಡೆ ಸ್ಟೋರಿ ಹೇಳ್ತಾ ಇದ್ದೀರಾ.
ಇಪ್ಪತ್ತು ಏನಲ್ಲ, ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷದ ಮುಂದೆ ಆಗ ಮುಂದಕ್ಕೇನೆ ಇಪ್ ಅಲ್ಲ ನಾನು ಹಾಂ ಸಮೀವುಲ್ಲ.
ಇಪ್ಪತ್ತೈದು ವರ್ಷದ ಕೆಳಗಡೆ. ಹ್ಮ್ ನಮಗೆ ಜೆ ಇ ಆಗಿದ್ರು ಸಮೀವುಲ್ಲಾ ಅವರು. ಸಮೀವುಲ್ಲಾ ಅವರು ಇನ್ಚಾರ್ಜ್ ಎ ಇ ಆಗಿ ಜೆ ಇ ಆಗಿದ್ರು.
ಹ್ಞೂ ಹ್ಞೂ ಹೌದು ಹೌದು, ಪಸಿ ಇದ್ದಿದ್ದು ಪಸಿ ಇದ್ದಿನೂ ಅಲ್ಲೇ ಇದ್ದಿದ್ದು.
ಅದಾದ್ಮೇಲೆ ಅವ್ರು ಡಬ್ಲ್ಯೂ ಫೋರ್ಗೆ ಹೋದ್ರು. ಹ್ಮ್ ಹೌದು.
ಸೊ ನಾನು ರೌಂಡ್ಸು ಎಲ್ಲ ಕಡೆನೂ ಹೋದರೆ ಪ್ರೀತಿ ವಿಶ್ವಾಸದಲ್ಲೇ ಎಲ್ರಿಗೂ ಮಾತಾಡ್ಸ್ಕೊಂಡು ನಮ್ಮ ಕೆಲಸಕ್ಕೆ ನಾವೇನು ಮಾಡಬೇಕು ಅದು ಮಾಡ್ತಾ ಇದ್ದು.
ಓಕೆ, ಇವಾಗ ಓವರ್ ಆಲ್ ಆಗಿ ಇವಾಗ ನಿಮ್ಗೇನು ಅಲ್ಲಿ ಯಾವುದೇ ರೀತಿಯಾದ ದಾಖಲಾತಿ ಇಲ್ದಿದ್ದಂತ ಡಿ ಸಿ ಮೀಟರ್ಗಳಾಗಿರ್ಬೋದು ಅಥವಾ ಮೀಟರ್ ಹಾಕಿ ಅದಕ್ಕೆ ಯಾವುದೇ ರೀತಿಯಾದ ಬಿಲ್ ಬರ್ಲಿದ್ದಂತ ಕನಿಷ್ಠ ಇನ್ನೂರು ಮೀಟರ್ಗಳು ಆ ಥರ ನಿಮ್ ಬೆಳಕಿಗೆ ಬಂತು.
ಬೆಳಕಿಗೆ ಬಂದಿರೋದು.
ಓಕೆ, ಇನ್ ಬೆಳಕಿಗೆ ಬರದೇ ಇರೋದು ಎಷ್ಟಿದೆ ಗೊತ್ತಿಲ್ಲ ನಿಮ್ಗೆ.
ಹಾಂ, ಬೆಳಕಿಗೆ ಬಂದಿರೋದು ಮಾತ್ರ ನನಗೆ ತ್ರೀ ಪೇಸ್. ನಾನು ಜಾಸ್ತಿ ಇಲ್ಲ, ಅರ್ಚಕರ ಬಡಾವಣೆದು ಮಾತ್ರ, ಕುಂಬಳಗೋಡ್ದಲ್ಲ, ಕುಂಬಳಗೋಡ್ದು ಅಲ್ಲ, ಕೆಂಗೇರಿದು ಅಲ್ಲ, ಕೆಂಗೇರಿದು ಅಲ್ಲ, ಅರ್ಚಕರ ಬಡಾವಣೆ ಮಾತ್ರ.
ಅದಲ್ಲಿ ಅರ್ಚಕರ ಬಡಾವಣೆ ಮಾತ್ರ ನೀವು ಹೇಳ್ತಾ ಇರೋದು ಇವಾಗ, ಕುಂಬಳಗೋಡದಲ್ಲ. ಓಕೆ, ಸರಿ ಸರ್. ಕೆಂಗೇರಿದಲ್ಲ, ಕುಂಬಳಗೋಡದಲ್ಲ, ಅರ್ಚಕರ ಬಡಾವಣೆದು ಒಂದೇ.
ಅದೇ ಯಾತಕ್ಕೆ ಈ ಪಾಯಿಂಟ್ ಬಂತಂದ್ರೆ, ನಮ್ಮ ಹುಡುಗರುಗಳಿಗೆ ಏಕವಚನದಲ್ಲಿ ಮಾತಾಡೋದು ಮತ್ತು ಅವ್ರಿಗೆ ನೋಟಿಸ್ ಕೊಡೋದು ಬರೀ ಇದೇ ಕತೆಗಳು.
ಅಲ್ಲ, ನಿಮ್ಗೆ ಏಕವಚನದಲ್ಲಿ ಮಾತಾಡಿದಿರಲ್ಲ ಅವರು.
ಆಮೇಲೆ ನಾನು ಈ ಮೀಟ್ರನ್ನ ಕರ್ಕೊಂಡೋಗಿ, ಮೇಡಮ್ಮ ಇಲ್ಲಿ ಒಂದು ಲಕ್ಷ ತೊಂಬತ್ತು ಸಾವಿರ ಲಂಚ ಇಸ್ಕೊಂಡು ಈ ಯಾವ್ದೋ ಡೂಪ್ಲಿಕೇಟ್ ಮೀಟ್ರುಗಳು ಹಾಕೊಂಡ್ ಬರ್ತಾ ಇದ್ದೀರಲ್ಲ, ಈ ನಿಮ್ಗೇನು ಸಂಬಳ ಕೊಡ್ತಾರೆ, ಸಮಸ್ಯೆ ಸಂಬಳ ಕೊಡ್ತಾ ಇರೋದು ನಿಮಗೆ ತೃಪ್ತಿ ಬರ್ತಾ ಇಲ್ವಾ?
ಹ್ಮ್
ಏನಮ್ಮ ಈ ರೀತಿ ಒಳಗೆ ಮಾಡ್ತೀರಾ? ಹೋಗ ಸರಿ ಮಾಡ್ಕೊ ಹೋಗ್ರಮ್ಮ, ನಾನೇನಿಲ್ಲ, ಈ ಎಸ್ ಸಿ ಗಂಟ ಹೋಯ್ತೀನಿ, ಸಿ ಗಂಟ ಹೋಯ್ತೀನಿ, ಇವಾಗ ಏನು ರಾಮೇಗೌಡರು ಇದ್ದಾರೆ ಡಿ ಟಿ, ಅಲ್ಲಿ ಗಂಟನೂ ಹೋಗ್ಬಿಡ್ತೀನಿ ಅಂತ ನಾನು ಸ್ವಲ್ಪ ಮಾತು.
ಹ್ಮ್ ಹ್ಮ್ ಹ್ಮ್.
Nimma Vaani, ಇದು ಕನ್ನಡಿಗನ ಧ್ವನಿ.